Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಆಲೋಕೆ ಮಾತಾಡ್ತಾ ಇದ್ದೀನಿ. ಏನಂತ ಹೇಳ್ತಾರೆ, ರೀಪ್ರೈಸ್ ವರ್ಷನ್ ಅಂತಲೂ ಹೇಳ್ಬೋದು, ಪ್ಲಸ್ ರೀವರ್ಕ್ ಅಂತಲೂ ಹೇಳ್ಬೋದು. ಯಾಕಿಂಗೆ 2 ಸಾಂಗನ್ನು ಒಂದು ಹೊಸ ವರ್ಷನಲ್ಲಿ ಮಾಡಿ ನನಗೆ ಬಂದು ತೋರಿಸಿದ್ರು ನಮ್ಮ ಪ್ರಮೋದ್ ಅವರು ಆ್ಯಂಡ್ ಅವರ ತಂಡ, ಅರುಣ್ ಅವರು ಹಾಗೂ ನಮ್ಮ ಆಕಾಶಣ್ಣ ಅವರ ತಂಡ, ಆಮೇಲೆ 24 ರೀಲ್ಸ್ ಅವರು ಕಂಪ್ಲೀಟಾಗಿ ಟೀಮ್ ಎಫರ್ಟ್ ಹಾಕಿ ಮಾಡಿರುವಂಥ ಈ ಒಂದು ಪ್ರಾಜೆಕ್ಟು. ಸೊ ನಿಜ ಹೇಳ್ಬೇಕಂತಂದರೆ ನನ್ನ ಈ ಡೇಸಲ್ಲಿ ಶೂಟ್ ಮಾಡಿದಂಥ ಒಂದಷ್ಟು ಮೆಮೊರೀಸು, ಆಮೇಲೆ ಒಂದಷ್ಟು ಗುಡ್ ಮೂಮೆಂಟ್ಸ್ ನಾವೇನು ಕಳೆದಿದ್ವಿ ಯಾಕಿಂಗೆ 2 ಶೂಟ್ ಮಾಡೋ ಟೈಮಲ್ಲಿ, ಅದೆಲ್ಲನೂ ಒಂಥರ ರಿವೈಂಡ್ ಆದಂಗೆ ಆಯಿತು. ಸ್ಪೆಷಲಿ ನಾನೇನೇನು ಶಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಮಾಡೋಕ್ಕಾಗಿರಲಿಲ್ಲ, ಆ ಶಾರ್ಟ್ಸನ್ನು ಇವ್ರು ಹಾಕಿದ್ದಾರೆ. ಅದು ಇನ್ನೂ ಒಂಥರ ಕೋಇನ್ಸಿಡೆನ್ಸು, ಅದೊಂದು ಖುಷಿನೋ, ತುಂಬ ಭಾಳ ಭಾಳ ಖುಷಿ ಆಯಿತು. And thank you so much bro, ನಿಮಗೆ ನಿಮ್ಮ ತಂಡಕ್ಕೆ ಎಲ್ಲರಿಗೂ. ಏನಕ್ಕಂತಂದರೆ ಕೌಂಟರ್ ಪಾರ್ಟ್ ಸಾಂಗ್ಸ್ ಅಂತ ಕರಿತೀವಿ ಅಂತಂದರೆ ಏನೋ ಒಂದು ಮಾಡಿದಾಗ ಅದರದ್ದು ಇನ್ನೊಂದು ವರ್ಷನ್, ರೀಮಿಕ್ಸ್ ವರ್ಷನ್ನು ಅಥವಾ ಇನ್ನೊಂದು ವರ್ಷನ್ ಮಾಡ್ತಾರೆ. ಬಟ್ ಅದನ್ನು ಮಾಡಬೇಕಾದ್ರೂ ಕೂಡ ಎಲ್ಲೂ ಅದಕ್ಕೊಂದು ಜಸ್ಟಿಸ್ ಕಮ್ಮಿ ಆಗದೆ ಅದಕ್ಕೆ ಏನು ಬೇಕು ಶ್ರದ್ಧೆ ಇಟ್ಟು ಅಷ್ಟು ಪ್ರೊಫೆಷನಲಾಗಿ ಶೂಟ್ ಮಾಡಿದ್ದೀರಾ, ಎಡಿಟ್ ಮಾಡಿದ್ದೀರಾ. ನಿಜವಾಗ್ಲೂ ಹೇಳ್ತೀನಿ, it's one of the best rework ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ಎಂಟೈರ್ ತಂಡಕ್ಕೆ ಒಳ್ಳೇದಾಗಲಿ. ಇದೇ ರೀತಿಯೇ ಇವ್ರನ್ನ ಸಪೋರ್ಟ್ ಮಾಡಿ. ಇವ್ರ ಯೂಟ್ಯೂಬ್ ಚಾನಲ್ಲು ಪ್ರಮೋದ್ ಭಾರತೀಯ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಇವ್ರಿಗೆ ಸಪೋರ್ಟ್ ಮಾಡಿ. ಈ ಪ್ರಾಜೆಕ್ಟ್ ಅಂತಲ್ಲ, ಮುಂದೆ ಇವ್ರು ಮಾಡೋ ಎಲ್ಲ ಒಳ್ಳೆ ಕೆಲಸಗಳಿಗೂ ನಿಮ್ಮ ಸಪೋರ್ಟ್ ಇರಲಿ. ಇವ್ರಿಗೆ ಒಳ್ಳೇದಾಗಲಿ ಇಡೀ ತಂಡಕ್ಕೆ. ಆ್ಯಂಡ್ ನನ್ನ ಕಡೆಯಿಂದ all the best and good vibes to them. God bless.